ಪೌರಕಾರ್ಮಿಕರು ಮೊದಲ ಟ್ರೈನಿಂಗ್ ತಗೋತಾರ, ರೂಲ್ ಐತಿ ನಿಮಗೆ.
ಅವ್ರಿಗೆ ಟ್ರೈನಿಂಗ್ ಸಲುವಾಗಿ
ಇಲ್ಲ ಇಲ್ಲ ಇಲ್ಲ,
ನೌಕರಿ ಐತಿರೋ, ಚೆನ್ನಾಗೈತಿರೋ?
ನೋಟಿಸ್ ಕೊಡ್ತೇನೆ, ನೋಟಿಸ್ ಕೊಡ್ತೇನೆ.
ನೋಟಿಸ್ ಏನ್ ಮಾಡೋದು ನಿಮ್ ನೋಟಿಸ್ ಅಂತ ನೋಟಿಸ್ ಸಾವಿರ ಕೊಟ್ಟಿರಿ.
ನೋಟಿಸ್ ತಗೊಂಡು ಏನ ಹಾನಿಗೆ ಹತ್ಕೊಡ್ರಿ ಸರಿ
ಒಂದರ ಅಧಿಕೃತವಾಗಿ ಏನೋ ನೋಟಿಸ್ ಉತ್ತರ ಸಿಕ್ಕ ಚಲೋತ್ತಾಗಿ
ಸರ್, ಈಗ
ಅಧ್ಯಕ್ಷರೇ, ಇಲ್ಲ ಅಂದ್ರೆ ಇವ್ರ ಮೇಲೆ ಕೇಸ್ ಮಾಡ್ಬೇಕು. ಯಾವುದೇ ಅಧಿಕೃತ ಆದೇಶ ಇಲ್ಲ ಹತ್ತು ಮಂದಿ ಕೆಲಸಕ್ಕೆ ತಗೊಂಡ್ರ ಅಂದ್ರೆ ಇವ್ರ ಮೇಲೆ ಕೇಸ್ ಮಾಡ್ಬೇಕು.
ಇವ್ರ ಮ್ಯಾಗ ಮಾಡ್ಬಿಡೋಣ.
ಏನು ಮಾಡುದಿಲ್ಲ ಇವ್ರೆ. ಇವ್ರೆಲ್ಲ ಹೇಳ್ಕೊಂತ ಬಂದ್ರೆ ಇಷ್ಟ್ ದಿನ ಹಿಂದಿಂದವ್ರನ್ನ ಅಂತ ತಗೋರಿ ಅಂತ ಏನಾದ್ರು ಅಧಿಕೃತ ಎಜುಕೇಶನ್ ಸೊಸೈಟಿ ಲೆಟರ್ ಏನಾದ್ರು ಮಾಹಿತಿ ಕೊಟ್ಟಾನ ನಿಮ್ಗೆ?
ಕೊಟ್ಟಿಲ್ಲ ರೀ, ಕೊಟ್ಟಿಲ್ಲ.
ಅವ್ರ ಕೆಲಸಕ್ಕೆ ಹೋದ ಸತ್ತಿದ್ರಂದ್ರೆ ನೀವೇ ಹೇಳ್ತೀರಿ, ನಮ್ಗೆ ಗೊತ್ತಿಲ್ಲ ಅಂತ. ಅವಾಗ ನಮ್ಗೆ ಏನ್ ಸಂಬಂಧ ಇಲ್ಲ ಅಂತ ಹೇಳ್ತೀರಿ.
ಮಾಡಿಲ್ರಿ.
ಹತ್ತು ಮಂದಿಯಲ್ಲಿ ಯಾರು ಸದಸ್ಯರಿಗೆ ಹೇಳಿರಿ?
ಯಾವ ಕೆಲ್ಸಕ್ಕೆ ಹೇಳ್ತೀರಿ?
ಯಾವ
ಅವ್ರಿಗೆ
ಯಾರ ಸದಸ್ಯರಿಗೆ ಹೇಳಿರಿ?
ಕೆಲಸ
ಯಾರ ಸದಸ್ಯರಿಗೆ ಹೇಳಿರಿ?
ಇಲ್ಲ, ಗೊತ್ತಿಲ್ರಿ.
ಆ, ಏನ್ ಗೊತ್ತಿಲ್ಲ? ಆಡಳಿತ ಅಧಿಕಾರಿ ನಿಮಗೇನು ಗೊತ್ತಿಲ್ಲ? ನೀವು ಮುನ್ಸಿಪಾಲ್ಟಿ ಆಡಳಿತ ಅಧಿಕಾರಿ ನಿಮಗೆ ಗೊತ್ತಿಲ್ಲ. ನಿಂದಷ್ಟಾರ ಏನ್ ದುಡಿದು ಕೇಳಿರಿ.
ಕೇಳಿಲ್ಲ. ಅಧಿಕೃತವಾಗಿ ಮಾಹಿತಿ ಇಲಾಖೆಗೆ ಇಲ್ದೇನು ಪಟ್ಟಣ ಪಂಚಾಯತಿಗೆ ಇಲ್ದೇನ ಹತ್ತು ಮಂದಿ ಕೆಲಸ ಕಳಿಸ್ತಾರೆ ಇವ್ರು. ಅವ್ರಿಗೆ ಏನಾದ್ರು ಜೀವಕ್ಕೆ ಹಾನಿ ಆಗಿ ಏನಾದ್ರು ಸಮಸ್ಯೆ ಆದ್ರೆ ಯಾರು ಜವಾಬ್ದಾರಿ ಅವಾಗ?
ನಿಮ್ಗೆ ಗೊತ್ತಿಲ್ಲ ಮುನ್ಸಿಪಾಲ್ಟಿ ಆಡಳಿತ ವ್ಯವಸ್ಥೆ ನಡೀತೈತಂದ್ರೆ ಇಲ್ಲಿ ಏನ್ ನೀವೇನ್ ಮಾಡಕತ್ತೀರಿ?
ನಾನು ನಾನು
ಕುಂದಗೋಳ ಪಟ್ಟಣ ಪಂಚಾಯಿತಿಯಲ್ಲಿ ಪೌರ ಕಾರ್ಮಿಕರನ್ನ ಯಾವುದೇ ಸೂಚನೆ ಇಲ್ಲದೆ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸಿವಿ ಕುಲಕರ್ಣಿ ಅವರು ನೇಮಕ ಮಾಡಿಕೊಂಡಿದ್ದಾರೆ ಎಂದು ಆರೋಪಿಸಿ ಪಟ್ಟಣ ಪಂಚಾಯಿತಿಯ ಕೆಲ ಸದಸ್ಯರು ಹಾಗೂ ಪಟ್ಟಣದ ಸಾರ್ವಜನಿಕರು ಸೋಮವಾರದಂದು ಪಟ್ಟಣ ಪಂಚಾಯಿತಿ ಬಾಗಿಲು ಮುಚ್ಚಿ ಅಂಬೇಡ್ಕರ್ ಫೋಟೋ ಇಟ್ಟು ಪ್ರತಿಭಟಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ಸದಸ್ಯ ಮಲ್ಲಿಕಾರ್ಜುನ್ ಕಿರೇಸುರ ಮಾತನಾಡಿ, ಪಟ್ಟಣ ಪಂಚಾಯಿತಿಯಲ್ಲಿ ಹತ್ತು ಜನ ಪೌರ ಕಾರ್ಮಿಕರನ್ನ ಯಾವುದೋ ಶ್ರೀ ಈಶ್ವರಯ್ಯ ಮ ಬೆಟಸೂರಮಠ ಇದೊಂದು ಏಜೆನ್ಸಿ ಹೆಸರಿನಲ್ಲಿ ಪೌರ ಕಾರ್ಮಿಕರನ್ನ ನೇಮಕ ಮಾಡಿಕೊಂಡು ಪಟ್ಟಣ ಪಂಚಾಯಿತಿಯ ಸದಸ್ಯರಿಗೂ ತಿಳಿಸದೆ, ಯಾವುದೇ ಸಭೆ ಕರೆಯದೆ ಹತ್ತು ಮಂದಿ ಕಡೆ ಒಬ್ಬೊಬ್ಬರಿಂದ ಒಂದು ಲಕ್ಷ ರೂಪಾಯಿ ಲಂಚ ತೆಗೆದುಕೊಂಡು ಅವರಿಗೆ ಯಾವುದೇ ಆದೇಶ ಪ್ರತಿ ಇಲ್ಲದೆ, ಯಾವುದೇ ಸೂಚನೆ ಇಲ್ಲದೆ ಏಕಾಏಕಿ ಕೆಲಸ ಮಾಡಲು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸೂಚನೆ ನೀಡಿದ್ದಾರೆ ಎಂದು ಗಂಭೀರವಾಗಿ ಆರೋಪ ಮಾಡಿದ್ದಾರೆ.
ಹೇಳಿರಿ ನೀವು ಅದನ್ನ
ನಾನು ಇವ್ರಿಗೆ
ಏ ಮತ್ತೆ ಅವ್ರು ಮಾಡಿಲ್ಲ, ಅವ್ರು ಮಾಡಿ
ಯಾರಿಗೆ? ತರ್ರಿ ಒಂದ್ ನಿಮಿಷ ತರ್ರಿ ಅಣ್ಣಾರ, ಒಂದ್ ನಿಮಿಷ ತರ್ರಿ ಮೇಡಮ್ ಅರ ತರ್ರಿ, ಒಂದ್ ನಿಮಿಷ ತರ್ರಿ, ಒಂದ್ ಸ್ವಲ್ಪ ಇಲ್ಲ ಬರ್ರಿ
ಮೇಡಮ್ ಹೇಳಿದ್ನಿಲ್ರಿ ಸರ್,
ಏ ಕೆಲ್ಸಕ್ಕೆ ಯಾಕೆ ತಗೊಂಡ್ರಿ?
ಅಣ್ಣ, ತರ್ರಿ ಅಣ್ಣ, ಒಂದ್ ನಿಮಿಷ ಮೇಡಮ್ ಅರ, ಇವ್ರು ಹೇಳ್ಯಾರ ನಿಮಗ?
ಅವ್ರು
ಅಲ್ಲ ಅಲ್ಲ ಕರೀರಿ
ಅದನ್ನು ಕೇಳಿದೆ,
ಕೆಲ್ಸಕ್ಕೆ ಯಾಕೆ ತಗೊಂಡ್ರ ನಿಮಗ?
ಅಣ್ಣಾರ, ತರ್ರಿ ಅಣ್ಣ, ಒಂದ ನಿಮಿಷ.
ಆಮೇಲೆ ಅದನ್ನು ಹೇಳಿದೆ.
ನಿಮಗೆ ಇವ್ರು ಹೇಳ್ಯಾರ ಅವ್ರ ಕೆಲ್ಸಕ್ಕೆ ತಗೋಬೇಡ ಅಂತ ಹೇಳ್ಯಾರ? ಮತ್ ಕೆಲ್ಸಕ್ಕೆ ಹೆಂಗ್ ಬಂದ್ರ ಅವ್ರು?
ಮತ್ತ ಅವ್ರ ಹೆಂಗ್ ಬಂದ್ರು ಕೆಲ್ಸಕ್ಕೆ?
ಎರಡ್ ದಿನ ಎರಡ್ ದಿನ ಕೆಲ್ಸಕ್ಕೆ ಹೆಂಗ್ ಬಂದ್ರ ಅವ್ರು ಹತ್ತು ಜನ?
ಹೆಂಗ್ ಬಂದ್ರು ಅವ್ರು?
ಅದಕ್ಕೆ
ಯಾರು ಕೇಳಿ ತಗೊಂಡ್ರಿ?
ಯಾರ್ ಕೇಳಿ ತಗೊಂಡ್ರಿ ಹೇಳ್ರಿ?
ಸರ್ವಿಸ್ ಏನ ಮಾಡಿಲ್ಲ ಅಂದ್ರೆ ಸರ್ವಿಸ್ ಸಲುವಾಗಿ ಹೋಗಕತ್ತಾರ,
ಯಾವ ಆದೇಶ ಎದ್ರ ಮೇಲೆ, ಯಾವ ಇದ್ರ ಮೇಲೆ ತಗೊಂಡ್ರಿ ಅವ್ರನ್ನ?
ಹ?
ಸರ್ವಿಸ್ ಯಾಕ ಸಲುವಾಗಿ ಸಲುವಾಗಿ ಹೋಗಕತ್ತಾರ ಅಂದ್ರು.
ಈಗ ನೋಡ್ರಿ, ನೀವ ಏಜೆನ್ಸಿ ಮ್ಯಾಗ ಮೊದಲು ಕೇಸ್ ರಿಜಿಸ್ಟರ್ ಮಾಡ್ರಿ.
ಯಾರೀ ಸರ್ವಿಸ್
ಅದಕ್ಕೆ ನಾ ಅದಕ್ಕೆ ನಾನು
ಹಾ ಇವ್ರ ಮ್ಯಾಗೂ ಮಾಡೋಣ, ಏಜೆನ್ಸಿ ಮ್ಯಾಗೂ ಮಾಡೋಣ.
ಮಾಡು
ಮೊದಲು ಒಂದು ಕೇಸ್ ರಿಜಿಸ್ಟರ್ ಮಾಡೋಣ ನಾವು.
ಏನಿಲ್ಲ.
ಆರ್ಡರ್ ಬೇಡ ಅಂತ
ಏ ನೋಡ,
ತಡ್ರಿ, ನೀವು ನಿನ್ನೆ ಇವತ್ತು ಕೆಲ್ಸಕ್ಕೆ ತಗೊಂಡಿದ್ರ ಸತ್ಯ ಸುಳ್ಳು?
ನಿನ್ನೆ ಅವ್ರು ನಾವು ಫೋಟೋ ಇವತ್ತು ನೋಡಿದ್ವಿ, ನೋಡಿದ ತಕ್ಷಣ ಸ್ಟಾರ್ಟ್ ಮಾಡಿ.
ತಡ್ರಿ ಒಂದ್ ನಿಮಿಷ, ನೀವು ಸುಳ್ಳು ಹೇಳ್ಬಾರ್ದು ದಯವಿಟ್ಟು.
ಇಲ್ಲ ಇಲ್ಲ,
ನಿನ್ನೆ ಇವತ್ತ ತಗೊಂಡಿದ್ ಸತ್ಯ ಸುಳ್ಳು ಕರೆಕ್ಟ್ ಹೇಳ್ಬಿಡಿ.
ಅವ್ರ ಕೆಲಸ
ಅವ್ರ ಏನ ಟ್ರೈನಿಂಗ್
ಹಾ?
ಅವ್ರ ಕೆಲಸ ಮಾಡ್ಸಾರ.
ಮಾಡ್ಸಾರೋದಿಲ್ಲ.
ಮಾಡ್ಸ್ಯಾರ.
ಯಾವ್ದು ಕೇಳಿ ತಗೊಂಡ್ರಿ ಕೆಲಸ?
ಟ್ರೈನಿಂಗ್ ಟ್ರೈನಿಂಗ್ ತಡ್ ತಡ್ರಿ.
ಈಗ ಹೇಳಿದ್ರಲ್ಲ,
ಅವರು ಟ್ರೈನಿಂಗ್ ಏನಂದ್ರಪ್ಪ, ಟ್ರೈನಿಂಗ್ ನೀವೇನಂದ್ರ
ಅದ್ ನೋಡಿ.
ಯಾವ ಟ್ರೈನಿಂಗ್?
ಏ ಟ್ರೈನಿಂಗ್ ಎಲ್ಲಿ ಬರ್ತದೆ
ಏ ತಡಿ, ತಡಿ ತಡಿ,
ಮಾಡಬಾರ್ದ
ಅವ್ರೇನಂದ್ರು ಅವ್ರಿಗೆ ಟ್ರೈನಿಂಗ್ ಸಲುವಾಗಿ
ಟ್ರೈನಿಂಗ್ ತಗೋಬೇಕಂತ ಪೌರ ಕಾರ್ಮಿಕರು ಮೊದಲ ಟ್ರೈನಿಂಗ್ ತಗೋತಾರ, ರೂಲ್ ಐತಿ ನಿಮಗ.
ಇಲ್ಲ ಇಲ್ಲ ಇಲ್ಲ
ಒಂದ್ ನಿಮಿಷ ಕೇಳ್ರಿ.
ಹಾ ಹೇಳ್ರಿ ಹೇಳ್ರಿ.
ಹೇಳ್ರಿ.
ಅವ್ರ ಏಜೆನ್ಸಿ ಅವ್ರು ಏನ್ ಮಾಡಿದ್ರು, ನಮ್ ಕಡೆ ಬಂದ ತಕ್ಷಣ ನಾವು ನೀವು ಅಧಿಕೃತ ಆರ್ಡರ್ ತೊಗೊಂಬರ್ರಿ ಎಲ್ಲ ತಗೊಂಡಿಂದ ನಾವು ನಮ್ ಚೀಫ್ ಆಫೀಸರ್ ಬಂದ್ಮೇಲೆ ಅವ್ರ ನಜ್ರಿಗ್ ತಂದು ಆಮೇಲೆ ನಿಮ್ ಕೆಲ್ಸಕ್ಕೆ ತಗೊಂತೀವಿ ಅಂತ ಹೇಳಿದ್ರು.
ಹಾ ಹೇಳಿ.
ಅದಕ್ಕೆ ಈಗ ಯಾಕೆ ತಗೊಂಡ್ರಿ? ಎರಡ್ ದಿನ ಯಾಕೆ ತಗೊಂಡ್ರಿ?
ಮತ್ತೀಗ ನಿನ್ನೆ ಇವತ್ತ ಬಂದಾರಲ್ಲ ಕೆಲ್ಸಕ್ಕೆ,
ಮತ್ತೆ ಯಾಕೆ ನಿನ್ನೆ ಇವತ್ತು ಯಾಕೆ ಕೆಲಸ ಮಾಡ
ಅದನ್ನ ನಾವು ಇವತ್ತು ನೋಡೀವ್ರಿ.
ಹೆಂಗ್ ತಗೊಂಡ್ರಿ?
ನಾವು
ಮೇಡಮ?
ಅದ ರೀ ಯಾಕೆ ಯಾವ ತಗೊಂಡವ್ರ ಯಾರ?
ಮತ್ ನಿನ್ನೆ ಇವತ್ತು ಯಾಕೆ ತಗೊಂಡ್ರು?
ಅಂದ್ರೆ ಇವ್ರಿಗೂ ಗೊತ್ತಿಲ್ಲ, ನಿಮ್ಗೂ
ನಾ ಮುಂಜಾನೆ ಫೋನ್ ಹಚ್ಚಿ ಹೇಳಿದ್ರಿ ಅಲ್ರಿ.
ತಗೊಂಡವ್ರ ಯಾರು?
ಅವ್ರೇನ ಇವ್ರೇನಂದ್ರು, ಅಲ್ಲಲ್ಲ ರೀ,
ಇವ್ರಿಗೂ
ಸೂಪರ್ವೈಸರ್ ಇದಾರ್ರಿ.
ನಾ ಹೇಳುದು
ಗೊತ್ತಿಲ್ಲ, ಇವ್ರಿಗೂ ಗೊತ್ತಿಲ್ಲ, ಯಾರಿಗ್ ಗೊತ್ತಿಲ್ಲ?
ಆ, ಮತ್ತೆ ಇಲ್ಲಿ ಯಾವ್ದು ಇಲ್ಲಿ ನಡೀದಾರ ಯಾವ್ದು
ನಾ
ಹಾ, ಹೇಳ್ರಿ.
ಅಧಿಕಾರಿಗಳು ಯಾರಿಲ್ಲ?
ನಾ ಹೇಳುದು
ಏ ನೀವ್ ಹೇಳು, ಈಗ ನಿಮಗೂ ಗೊತ್ತಿಲ್ಲ ಅಂತ.
ಫೋಟೋ ಯಾಕೆ
ಅದೇ ರೀ ಸರ್, ನಾನು ಮುಂಜಾನೆ ಫೋನ್ ಹಚ್ಚಿದ್ರಿ ಇವ್ರಿಗೆ ಫೋನ್ ಹಚ್ಚಿ
ತಡ್ರಿ ಅಣ್ಣ, ತಡ್ರಿ, ಹೆಲ್ತ್ ಏನ್ ತಡ್ರಿ ತಡ್ರಿ ಸರ್. ಈಗ ಹೆಲ್ತ್ ಇನ್ಸ್ಪೆಕ್ಟರ್ ಅವರು ಒಬ್ರ ಒಬ್ರ ಡಿಪಾರ್ಟ್ಮೆಂಟ್ಲಿ ಜವಾಬ್ದಾರಿ ಇದ್ದ ಒಂದು ಕೆಲಸ ಕೆಲಸ ಮಾಡುವಂತ ಅಧಿಕಾರದಾಗಿರೋರು. ನೀವು ಅವ್ರಕಿನ್ನ ಮೇಲಿನ ಅಧಿಕಾರಿಗಳಾಗಿ ಒಬ್ಬ ಮುಖ್ಯ ಅಧಿಕಾರಿಗಳಾಗಿ ಸೇವೆ ಮಾಡೋರು. ಇಬ್ಬರಿಗೂ ಗೊತ್ತಿಲ್ಲ ಮುನ್ಸಿಪಾಲ್ಟಿ ಆಡಳಿತ ವ್ಯವಸ್ಥೆ ನಡೀತೈತಂದ್ರೆ ಇಲ್ಲಿ ಏನ್ ಯಾರು ಕೇಳ್ಬೇಕ?
ನಾನು ನಾನು ನಾನೇನಿದೆ ಅವ್ರಿಗೆ ಕೆಲ್ಸಕ್ಕೆ ಹೋಗ್ಬೇಡ್ರಿ ನಾ ಹೇಳಿದಿಲ್ಲ ಅವ್ರಿಗೆ, ಕೆಲ್ಸಕ್ಕೆ ಹೋಗ್ಬೇಡ್ರಿ ಅಂತ, ಕೆಲ್ಸಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿ ಇಲ್ವಾ?
ನೀವೇನ್ ಮಾಡಾಕತ್ತೀರಿ? ನೀವೇನ್ ಮಾಡಾಕತ್ತೀರಿ? ನೌಕರಿ ಮಾಡ್ತೀರೋ ಅಂತ ದನ ಕೈತೀರೋ? ಮತ್ ನಿಮಗೆ ಗೊತ್ತಿಲ್ಲ ಅಂದ್ರೆ ಯಾರು ಕೇಳ್ಬೇಕ? ಏ ಮತ್ತೆ ಹೋಗ್ಯಾರಲ್ಲ, ಫೋಟೋ ಬಂದವ, ಗ್ರೂಪ್ನಾಗ ಅದಾವ.
ಅದಾವಲ್ರಿ ಇಲ್ಲಿ ಅದಾವ.
ಹೇಳೋದ್ ಕೇಳ್ರಿ ಅವ್ರ ಸರ್ವಿಸ್ ಅಲ್ರಿ, ಕರೆಕ್ಟ್ ನಾ ಹೇಳ್ತೀನಿ ನೋಡ್ರಿ, ಅವ್ರ ಸರ್ವಿಸ್ ಏನ ಕಳ್ಸ್ಯಾರ ಅಂತ ಸರ್ವಿಸ್
ಏ ನೀವ್ ಹೇಳೋದಲ್ರಿ, ಗ್ರೂಪ್ನಾಗ ಫೋಟೋ ಹೆಂಗ್ ಹಾಕಿರಿ? ಹ ಯಾರ್ ಕೇಸಾರ? ಯಾರ ಅವ್ರ ಮ್ಯಾಗ ಕೇಸ್ ಮಾಡ್ಬೇಕೀಗ?
ಹಂಗ ಕಲ್ಸಾಕ್ ಬರೋದ್ರ ಅವಕಾಶ ಐತೇನ್ರಿ?
ಸರ್, ನಾನ್ ಹೇಳ್ತೇನ್ರಿ, ಅದೇ ಯಾರ್ ಕಳ್ಸ್ಯಾರ ಅವ್ರು ನೋಟಿಸ್ ಕೊಡ್ತೀನಿ, ನೋಟಿಸ್ ಕೊಡ್ತೀನಿ.
ಅವ್ ಅವಂಗ ಅದ ಅಧಿಕೃತವಾಗಿ ಅದು ಇಲ್ಲ, ನಾವು ಆದೇಶ ಇಲ್ದನ ಮಾಡ್ಯಾರ, ಅದ್ ಮತ್ ಮಾಡ್ಬೇಕಲ್ರಿ. ನೋಟಿಸ್ ಏನ್ ಮಾಡೋದು? ನಿಮ್ ನೋಟಿಸ್ ಅಂತ ನೋಟಿಸ್ ಸಾವಿರ ಕೊಟ್ಟಿರಿ, ಒಂದರ ಅಧಿಕೃತವಾಗಿ ಏನೋ ನೋಟಿಸಿಗೆ ಉತ್ತರ ಸಿಕ್ಕಾವ ಚಲೋ ತೆಗಿ.
ನೋಟಿಸ್ ತಗೊಂಡು ಏನ ಹಾನಿ ಹತ್ಕೊಂಡ್ರಿ ಸೈ
ಸರ್, ಈಗ ನಾವು ರದ್ದು ಮಾಡಿದ ಮೇಲೆ ಅವ್ರ ಸಂಬಂಧ ಬೀಳೋದಿಲ್ಲ ನಮಗೆ.
ಹ ಕೇಸ್ ಮಾಡ್ರಿ, ಕೇಸ್ ಮಾಡ್ರಿ ಅವ್ರ ಮ್ಯಾಗ ಒಂದು.
ನೀವು ಕರ್ದಿದ್ದ ತಪ್ಪಲ್ರಿ, ಕರ್ದಿದ್ದ ತಪ್ಪು.
ಹಾ,
ನೀವು
ನೀವು ಕರ್ದಿದ್ದ
ನೋಡ್ರಿ.
ಕರೆದ್ರ ಈಗ
ಆಮೇಲೆ ಅವ
ಇಲ್ರಿ, ಇಲ್ಲ ಅಂದ್ರೆ
ಇಲ್ಲಿಗಲ್ ಮಾಡ್ಬೇಕಲ್ಲ.
ವರ್ಕ್ ಆರ್ಡರ್ ಕೊಟ್ಟಿಲ್ಲ, ಅವ ವರ್ಕ್
ಇಲ್ರಿ ಸರ.
ಆಕ್ಚುಲಿ ಆಕ್ಚುಲಿ ನಿಮ್ ಮೇಲೆ
ಆರ್ಡರ್ ಕೊಟ್ಟಿಲ್ಲ.
ಅಧ್ಯಕ್ಷರೇ,
ಕೇಸ್ ಮಾಡ್ಬೇಕು,
ಹಾ ಹಾ ಇದು ಮಾಡೋಣ ಫಸ್ಟ್, ನಿಮ್ ಮ್ಯಾಗ ಮಾಡಿಬಿಡುವಂತ
ಅಧ್ಯಕ್ಷರೇ, ಒಂದ್ ನಿಮಿಷ ಕೇಳ್ರಿ ಅಧ್ಯಕ್ಷರೇ. ಇಲ್ಲ ಅಂದ್ರೆ ಅಧ್ಯಕ್ಷರೇ, ಇಲ್ಲ ಅಂದ್ರೆ ಇವ್ರ ಮೇಲೆ ಕೇಸ್ ಮಾಡ್ಬೇಕು.
ನಿಮ್ ಮೇಲೆ ಕೇಸ್ ಮಾಡ್ಬೇಕು. ಯಾಕ ಆದೇಶ
ಯಾವುದೇ
ಆಯ್ತ, ನಾನು
ತಡ್ರಿ, ಇವ್ರ ಮ್ಯಾಗ ಮಾಡಿಬಿಡೋಣ.
ಅಧಿಕೃತ ಆದೇಶ ಇಲ್ಲ ಅಂದ್ರೆ ಹತ್ತು ಮಂದಿ ಕೆಲ್ಸಕ್ಕೆ ತಗೊಂಡ್ರ ಅಂದ್ರೆ ಇವ್ರ ಮೇಲೆ
ಮಾಡ್ರಿ, ಅದೇ ಸಮಸ್ಯೆ ಇಲ್ಲ.
ಏ ಮಾಡ್ರಿ ಅಲ್ಲ,
ಕೇಸ್ ಮಾಡ್ಬೇಕ.
ಮೇಲೆ ಮಾಡ್ಬೇಕು.
ನೀವು ಮಾಡ್ರಿ ಅನ್ನಕ್ ಹೋಗ್ಬೇಡ್ರಿ.
ಇವ್ರ ಮೇಲೆ ಮಾಡ್ಬೇಕು ಕೇಸ್.
ಧಾರಾವಾಳ ಮಾಡ್ಬೋದು, ಅದಕ್ಕೆ ಸಮಸ್ಯೆ ಇಲ್ಲ.
ಮತ್ ಮಾಡ್ಯಾರ, ಮಾಡ್ರೋದಲ್ಲ ಮಾಡ್ಯಾರ್ರಿ,
ಹಾ ಸಂಬಂಧ ಇಲ್ಲ ಮಾಡ್ರಿ, ಸಂಬಂಧ ಇಲ್ಲ ಅನ್ನಕ್ ಹೋಗ್ಬೇಡ್ರಿ.
ನಾ ಹೇಳೋದು ಕೇಳ್ರಿ, ನಾನು ಆ ಪ್ರಕಾರ ಮಾಡಿಲ್ಲ, ಅದನ್ನ
ಹಾ ಈಗ ಮಾಡಿರಲ್ಲ,
ಮಾಡ್ಯಾರ.
ಮಾಡಿಲ್ಲ, ನೀವು ಇದು ಮಾಡಿಲ್ಲ,
ಈಗೆಲ್ಲ ಮಾಡಿದ್ದೆ ಐತಲ್ಲ, ನೀವು ಎಲ್ಲ
ಮತ್ ಹೆಂಗ್ ಕೆಲ್ಸಕ್ಕೆ ಬಂದ್ರ ಅವ್ರು?
ಆಯ್ತಾ?
ಮಾಡಿದ್ರಿ, ವರ್ಕ್ ಆರ್ಡರ್ ಇಲ್ಲ ಅವ್ರ ಕೆಲ್ಸಕ್ಕೆ ಹಾ ಹಾ ತಡ್ರಿ ತಡ್ರಿ ತಡ್ರಿ, ನನಗೆ ಏ ತಡ್ರಿ.
ಈಗ ನನಗ ಇವೆಲ್ಲ ಇವೆಲ್ಲ ಏನ್ ನೋಡ್ರಿ, ಈಗ ನಾ ಹೇಳಿದ್ವಲ್ಲ ಅದಲ್ಲ, ನನ್ನ ನಜರಿಗೆ ಈಗ ಜಸ್ಟ್ ಈಗ ಜಸ್ಟ್ ಗೊತ್ತಾಗಿದ್ದು ಅಂತ ನಜರ್ ನನಗ ಇವೆಲ್ಲ.
ಏನ್ ಹೇಳು ಏನ್ ಹೇಳು ಏನ್ ಹೇಳು ಹಾ ಏನ್ ಹೇಳು?
ಈಗ ಇವ್ರು ಸರ್ ಬಂದ್ಮೇಲೆ ಎಲ್ಲ ಎನ್ಕ್ವೈರಿ ಮಾಡಿದ್ರೆ
ಇಲ್ಲ, ಅದು ಏಳುವರೆ ಸಾವಿರ ಚೆಕ್ ಬರ್ಸಂತ ಹೇಳಿ.
ಅಲ್ಲ ಮಾಡ್ಕೊಂಡ್ಬಿಡ್ರಲ್ಲ.
ಸರ ಕೇಳ್ರಿ, ಈಗ ಹೇಳಿನ್ ಬೋರ್ಸೋದಲ್ಲದೆ ಈಗ ಶಾಸಕಗಳದಲ್ಲ, ಇಲ್ಲಿ ಮೊದಲ ಆಗಿದ್ದನ್ನ ಸರಿಪಡಿಸ್ಲಿ ಇದನ್ನ.
ಇದು ಉಳ್ಕಿದ ಏನೈತಲ್ಲ ಹೇಳಿರಿ, ಯಾವ
ಅವ್ರಿಗೆ ಏನಾದ್ರು
ಯಾವ್ದು ಇದು ಮಾಡಿದ್ರು ಮಾಡ್ರಿ.
ಸದಸ್ಯರಿಗೆ ಹೇಳಿರಿ? ಯಾವ ಸದಸ್ಯರಿಗೆ ಹೇಳಿರಿ?
ಅಲ್ಲಲ್ಲ, ನನಗ್ ಗೊತ್ತಿಲ್ರಿ.
ಹಾ ಏ ಮತ್ ನೀವು ಆಡಳಿತ ಅಧಿಕಾರಿ, ನಿಮಗೆ ಹೆಂಗ್ ಗೊತ್ತಿಲ್ಲ?
ನಾ ಹೇಳ್ದೆ ಪೂರ್ತಿ, ನಾ ಹೇಳ್ ನಾ
ನೀವು ಒಬ್ಬ ಮುನ್ಸಿಪಾಲ್ಟಿ ಆಡಳಿತ ಅಧಿಕಾರಿ ನಿಮಗೆ ಗೊತ್ತಿಲ್ಲ ಪೂರ್ತಿ ಅಲ್ರಿ.
ಅಲ್ರಿ, ನೀವು ಪೂರ್ತಿ ನಾ ಕೇಳೋದು ಮಟ ಕೇಳವಲ್ರಲ್ಲ, ಕೇಳವಲ್ರಿ.
ನೀವು ನೀವು ಆಡಳಿತ ಅಧಿಕಾರಿ ಇದೀರಿ, ಮುಖ್ಯ ಅಧಿಕಾರಿ ನಿಮಗೆ ಗೊತ್ತಿಲ್ಲ ಅಂದ್ರೆ ನೀವು ನೌಕರಿ ಮಾಡ್ತೀರ ಏನ್ ಮಾಡ್ತೀರಿ?
ಏನ್ ಮಾಡೋಣ ತಡ್ರಿ, ಐದ್ ದಿವ್ಸ ನಾ ಹೇಳ್ದೆ ಪೂರ್ತಿ, ನಾ ಐದ್ ದಿವ್ಸ ರಜಾ ಹಾಕಿ ನಾ ಹೇಳ್ದೆ ಪೂರ್ತಿ
ಸರ್ಕಾರ ಪಗಾರ ತಿಂತೀರಿಲ್ಲ? ಹಾ
ಸರ
ಅಷ್ಟು
ಸರ್ಕಾರ ಪಗಾರ ತಿಂತೀರಿ, ನಿಯತ್ತ ದುಡೀರಿ.
ಕೇಳ್ರಿ ಸರ, ಒಂದ್ ನಿಮಿಷ ಅಣ್ಣ ಇಲ್ಲಿ ನೋಡ್ರಿ ಸರ, ಕೇಳ್ರಿ.
ಪಗಾರ ತಿಂದಷ್ಟರ ನಿಯತ್ತ ದುಡಿದು ಕಲೀರಿ.
ಪ್ರತಿಭಟನೆಯಲ್ಲಿ ದಲಿತ ಸಮುದಾಯದ ಮುಖಂಡ ಸಿದ್ದಪ್ಪ ಚೂರಿ ಮಾತನಾಡಿ, ಈ ಹಿಂದೆ ನನ್ನ ಮಗ ಪೌರ ಕಾರ್ಮಿಕನಾಗಿ ಕೆಲಸ ಮಾಡುವ ಸಂದರ್ಭದಲ್ಲಿ ಮರಣ ಹೊಂದಿದ್ದು, ಆದ್ದರಿಂದ ಆ ಕೆಲಸಕ್ಕೆ ನಮ್ಮ ಮೊಮ್ಮಗನನ್ನ ನೇಮಕ ಮಾಡಿಕೊಳ್ಳಿ ಎಂದರು. ಲಂಚ ಪಡೆದು ತಮಗೆ ಬೇಕಾದವರನ್ನ ನೇಮಕ ಮಾಡಿಕೊಂಡಿದ್ದಾರೆ. ಇದನ್ನ ಪರಿಶೀಲಿಸಿ ನಮಗೆ ನ್ಯಾಯ ದೊರಕಿಸಿಕೊಡಬೇಕು ಎಂದು ಆಗ್ರಹಿಸಿದರು.
ಈ ಹಿಂದೆ ನನ್ನ ಮಗ ನಾನು ಮೂರ ದಿನದಾಗ ನೌಕರಿ ಕಳ್ಕೊಂಡ್ಬಿಟ್ಟ. ಅವನದು ಹೆಸರು ಮೊಮ್ಮಗ ಬೇಕಂತ ಕೊಟ್ಟಿದ್ವಿ. ಆ ಹೆಸರನ್ನ ತೆಗೆದು ಹಾಕಿ ಬೇರೆ ಒಂದ ಒಂದ ರಾತ್ರಿನ ಹನ್ನೆರಡು ಗಂಟೆಗೆ ಲಿಸ್ಟ್ ಮಾಡ್ಯಾರ.
ಕುಂದ್ರ ಕುಂದ್ರ
ಯಾರ್ಯಾರಂದ್ರೆ ಉಪಾಧ್ಯಕ್ಷರು, ಅಧ್ಯಕ್ಷರು ಹಾಗೂ ಇನ್ನೂ ಒಂದಿಷ್ಟು ನಮ್ಮ ಸಮಾಜದೊಳಗೆ ನಮ್ಮ ಸಮಾಜದೊಳಗೆ ಆ ಮಾದರ ಸಮಾಜದೊಳಗೆ ಹರಿಜನರ ಚಲವಾದಿ ಸಮಾಜದೊಳಗೆ ಕೂಡಿ ರಾತಾರಾತ್ರಿಲೇ ಹನ್ನೆರಡು ಗಂಟೆಗೆ I B ಒಳಗೆ ಕೂಡಿ ಮೀಟಿಂಗ್ ಮಾಡಿ ಇದು ಮಾಡಿದಾರೆ. ಅದಕ್ಕೆ ನಮ್ಗೆ ಅನ್ಯಾಯ ಆಗೈತಿ, ನ್ಯಾಯ ದೊರಕಿಸ್ಬೇಕಂತೇಳಿ ನಮ್ಮ ಪರವಾಗಿ ಇವು ಸದಸ್ಯರು ಕುಂತಾರಲ್ಲ, ಅದಕ್ಕೆ ಅವ್ರಿಗೆ ಧನ್ಯವಾದಗಳು.
ಯಾರು ಹೇಳ್ಬಿಡ್ತೇನೆ ಯಾರು ಕೊಟ್ರಿ ಅಂತೇಳಿ ಅವ್ರಿಗೆ.
ಹತ್ತು ಮಂದಿಗೆ ತಗೊಂಡಿದ್ದು ಸಹಿತ ತಿಳಿಸಿಲ್ಲ ಅಂದ್ರ
ಸ್ವಾಮಿ ಎಜುಕೇಶನ್ ಸೊಸೈಟಿ ಅವ್ರಿಗೆ ನೀವು ಹತ್ತು ಜನ ಪೌರ ಕಾರ್ಮಿಕ ಟೆಂಡರ್ ಪ್ರಕಾರ ವರ್ಕ್ ಆರ್ಡರ್ ಇಶ್ಯೂ ಮಾಡಿರಿ,
ಹೌದು,
ಇದ್ ನಿಮ್ ಗಮನಕ್ಕಿಲ್ಲ?
ಹೌದಾ?
ಇದು ವರ್ಕ್ ಆರ್ಡರ್,
ನೀವು ಮಾಡ್ರಿಯಾ?
ಏ ತಡಿ, ಇದ್ ನಿಮ್ ಗಮನಕ್ಕೆ ಐತೆ?
ಐತಿಲ್ಲ? ಈಗ
ವರ್ಕ್
ಇದೈತೆ
ಕೊಟ್ರಿಯಾ?
ಆರ್ಡರ್.
ಕೊಟ್ರಿಯಾ?
ಐತಿಲ್ಲ?
ಹಾ,
ತಡ್ರಿ
ಹತ್ತು ಮಂದಿ ಯಾರು ತಗೊಂಡ್ರ ಅನ್ನೋದು ಗೊತ್ತಿಲ್ಲ ನಿಮ್ಗೆ?
ಇನ್ನೂ ಇದು ಮಾಡಿಲ್ರಿ ಅವ್ರು.
ಅಣ್ಣ, ಅದು ಕೇಳ್ರಿ, ಒಂದ್ ನಿಮಿಷ ಹೇಳ್ತೇನೆ ಕೇಳ್ರಿ, ಒಂದ್ ನಿಮಿಷ ತಡ್ರಿ
ಸೆಲೆಕ್ಟ್ ಮಾಡಿ ಸೆಲೆಕ್ಟ್ ಮಾಡಿ ಅವ್ರು ಕೊಡೋರು, ನಾ ಅಲ್ಲ,
ಈಗ ತಗೊಂಡಾರ ಅವ್ರು ನಿನ್ ಕೆಲ್ಸಕ್ಕೆ ಬಂದಾರ.
ತಡ್ರಿ, ಒಂದ್ ನಿಮಿಷ ಸರ ಕೇಳ್ರಿ.
ನಾ ಅಲ್ರಿ.
ಇಲ್ಲಿ ಕೊಟ್ರೆ ನೀವು ಆದೇಶನ ಕೊಟ್ಟಾದ್ಮೇಲೆ ಎಜುಕೇಶನ್ ಸೊಸೈಟಿ ವತಿಯಂತ್ರ ಅಧಿಕೃತವಾಗಿ ಇಂತಿಂತ ಜನರು, ಇಂತಿಂತ ಹೆಸರಿನವರು, ಇಂತಿಂತ ಕಾ ತಡ್ರಿ ಒಂದ್ ನಿಮಿಷ, ಇಂತಿಂತವ್ರನ್ನ ಅಂತ ತಗೋರಿ ಅಂತೇಳಿ ಏನಾದ್ರು ಅಧಿಕೃತ ಎಜುಕೇಶನ್ ಸೊಸೈಟಿ ಲೆಟರ್ ಏನಾದ್ರು ಮಾಹಿತಿ ಕೊಟ್ಟಾನ ನಿಮ್ಗೆ?
ಹಾ, ಮತ್ತ ನಾನು ಅದನ್ನ ಹೇಳತ್ತೀನಿ. ಕೊಟ್ಟಿಲ್ಲ ರೀ, ಕೊಟ್ಟಿಲ್ಲ.
ಕೊಟ್ಟಿಲ್ಲ ಅಂದ್ರೆ ಯಾಕೆ ಕೆಲ್ಸಕ್ಕೆ ಹೋದ್ರು ಅವ್ರು?
ಮತ್ತೆ ಯಾಕೆ ಏಜೆನ್ಸಿ ತಗೊಂಡಿಲ್ಲ? ತಗೊಂಡಿಲ್ಲ ಅಂದ್ರೆ ಯಾಕೆ ತಗೊಂಡ್ರಪ್ಪ?
ಕೆಲ್ಸಕ್ಕೆ ಯಾಕೆ ಹೋದ್ರು ಅವ್ರ?
ಹೇಳಕ್
ಕೆಲ್ಸಕ್ಕೆ ಯಾಕೆ ಹೋದ್ರು? ಹತ್ತು ಹತ್ತು ಜನ ಯಾಕೆ ಹೋದ್ರು?
ತಗೊಂಡ್ರ ಯಾಕ?
ನಾನು ಹೇಳತ್ತೀನಿ ನಿಮ್ಗ,
ಏ ಅವ್ರ ಮಾಹಿತಿ ಕೊಟ್ಟು ಇಮಿಡಿಯೇಟ್, ಏ ತಡಿ, ಇಮಿಡಿಯೇಟ್ ಅವ್ರ ಮೇಲೆ
ಹತ್ತು ಜನ ಯಾಕೆ ಹೋದ್ರು?
ನಾ ಹೇಳ್ತೀನಿ
ಕೇಸ್ ರಿಜಿಸ್ಟರ್ ಮಾಡ್ಬೇಕೀಗ.
ಹೌದ ಅಲ್ಲ, ಅವ್ರ ಏನಾರ ಪ್ರಾಣಕ್ಕೆ ಏನಾರ ಹಾನಿಯಾಗಿ ಸತ್ತಿದ್ರ ಅಂದ್ರೆ ಯಾರು ಜವಾಬ್ದಾರಿ?
ಇಲ್ಲ ನಾವು ಕಿಲಿ ಹಾಕೋಲ್ಲ, ಕಿಲಿ ಹಾಕೋಲ್ಲ, ಹಾ
ಕೆಲ್ಸಕ್ಕೆ ಹೋದಾಗ ಅವ್ರ
ಕಿಲಿ ಹಾಕ
ಸರ್,
ಹಾ ಹೇಳ್ರಿಲ್ಲ, ಅವ್ರ ಯಾಕೆ ಕೆಲ್ಸಕ್ಕೆ ಹೋದ್ರ ಹಂಗಂದ್ರ?
ಇಲ್ಲ ಅವ್ರ ತಡಿ ಒಂದ್ ನಿಮಿಷ, ನಿಮಗ್ ಗೊತ್ತಿಲ್ಲದಂಗ ಅವ್ರ ತಗೊಂಡಾರಲ್ಲ, ಆ
ತೋರಿ
ನಾ ಅದ ಹೇಳ್ತೀನಿ,
ಏಜೆನ್ಸಿ ಮ್ಯಾಗ ಕೇಸ್, ಆ
ಕೇಸ್.
ನಾ
ಏಜೆನ್ಸಿ ಮ್ಯಾಗ ಕೇಸ್ ಮಾಡ್ಬೇಕು.
ಹಾ
ಹೇಳೋದು ಪೂರ್ತಿ
ಆ ಏಜೆನ್ಸಿ ಮ್ಯಾಗ ಕೇಸ್ ಮಾಡ್ರಿ, ಕೇಸ್
ಕೇಸ್.
ಅದೇ ರೀ ಸರ್. ನಾನು
ಮಾಡ್ರಿ, ಫಸ್ಟ್ ಫಸ್ಟ್ ಕೇಸ್
ಹಾ
ಆಯ್ತು ಆಯ್ತು ಆಯ್ತು
ಮಾಡ್ರಿ ಆ ಏಜೆನ್ಸಿ ಮೇಲೆ.
ಹೌದು,
ಹೇಳ್ತೀನಿ ತಡ್ರಿ. ನಾನು
ಹಾ, ಯಾರು ಸತ್ರ ಬಡವರ ಮಕ್ಕಳವ್ರು
ಯಾರು ಜವಾಬ್ದಾರಿ ಇವಾಗ? ಅವ್ರ ಅದ್ರ ಕೆಲ್ಸಕ್ಕೆ ಹೋದ್ರೆ ಸತ್ತಿದ್ರ ಅಂದ್ರೆ ನೀವ ಹೇಳ್ತೀರಿ ನಮ್ಗೆ ಗೊತ್ತಿಲ್ಲ ಅಂತ.
ನಾನು ಅದ ನಾನು ನಾನು ಅದನ್ನ ನಾನು
ಅವಾಗ ನಮ್ಗೆ ಏನ್ ಸಂಬಂಧ ಇಲ್ಲ ಅಂತ ನೀವ ಹೇಳ್ತೀರಿ. ಎಜುಕೇಶನ್ ಸೊಸೈಟಿ ಆರ್ಡರ್ ಕೊಟ್ರಿ ನೀವು, ಹೌದಾ? ಇದು ಒಂದ್ ನಿಮಿಷ ಒಂದ್ ನಿಮಿಷ.
ಬ್ಯಾಸರ ಸಾಕಾಗಿ ಹೋಗ್ಬಿಟ್ಟೈತಿ ಮುನ್ಸಿಪಾಲ್ಟಿ.
ಮತ್ತೆ
ಇವ್ರ ರಾಜ್ಯ ಸಫಾಯಿ ಕರ್ಮಚಾರಿ ಅಧ್ಯಕ್ಷರು ಒಂದೆರಡು ಮಾತು.
ನಮ್ಗೆ ಹೇಳಿ ಹೇಳಿ ರಿಕ್ವೆಸ್ಟ್ ಸಾಕಾಗಿ ಹೋಗ್ಬಿಟ್ಟೈತಿ.
ಅದ್ರೊಳಗ್ ಬರೆದ್ ಕೊಟ್ರ ಯಾವ ಮೀಟಿಂಗ್ ಮಾಡ್ರಿ ಯಾವ್ದು ಮಾಡ್ಲಂಗ ಇವ್ರ ಅಧಿಕಾರಿಗಳು ಆ ಏಜೆನ್ಸಿ ಅವ್ನ ಜೊತೆಗೆ ಶಾಮೀಲಾಗಿ ಅವ್ನ್ ವರ್ಕ್ ಆರ್ಡರ್ ಇಶ್ಯೂ ಮಾಡ್ರ. ಮಾಡ್ರೋ ಜೊತೆ ಏನ್ ಕಾಮಗಾರಿಗೆ ಹತ್ತು ಜನ ತಗೊಂಡ್ರಲ್ಲ ಈಗ ಅವ್ರ ಕಡೆಗೆ ದುಡ್ಡು ತಿಂದು ಇಂತ ಕೆಲಸ ಮಾಡ ಅಂತಾರ. ಇಲ್ಲಿ ಕೊಡ್ರು ಅನ್ಯಾಯ ಆಗುತ್ತೆ. ಅವ್ರ ಪರವಾಗಿ ನಾವು ಬಿಡುದಿಲ್ಲ. ಅದು ಸರಿ ಮಾಡೋ ಮಠ ನಾವ್ ಇಲ್ಲೇ ಕುತ್ಕೊಳ್ಳೋರು. ಇದು ನಾವು ಸ್ಟ್ರೈಕ್ ಮುಂದುವರ್ಸೋರು. ಇದನ್ನ ಯಾವಾಗ ಬಂದು ಸರಿ ಮಾಡ್ತಾರ ಅಲ್ಲಿ ಮಠ ನಾವು ಕೇಳೋದಿಲ್ಲ. ಇದನ್ನ ಮುಖ್ಯಾಧಿಕಾರಿಗಳನ್ನ ಕೂಡಲೇ ಸಸ್ಪೆಂಡ್ ಮಾಡ್ಬೇಕು.
ಇದಕ್ಕೆ ಪ್ರತಿಕ್ರಿಯಿಸಿದ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸಿವಿ ಕುಲಕರ್ಣಿ, ಹೊಸದಾಗಿ ಹತ್ತು ಜನ ಪೌರ ಕಾರ್ಮಿಕರನ್ನ ಸ್ವಾಮಿ ಎಜುಕೇಷನ್ ಸೊಸೈಟಿ ಎಂಬ ಏಜೆನ್ಸಿಯವರು ನನ್ನ ಗಮನಕ್ಕೂ ಇಲ್ಲದೆ ನೇಮಕ ಮಾಡಿಕೊಂಡು ಕೆಲಸಕ್ಕೆ ಕಳುಹಿಸಿದ್ದಾರೆ. ಇದರಲ್ಲಿ ನನ್ನ ಯಾವುದೇ ಹಸ್ತಕ್ಷೇಪವಿಲ್ಲ ಹಾಗೂ ಈ ಸಮಸ್ಯೆಯ ಕುರಿತು ನಾಳೆ ತುರ್ತು ಸಭೆ ಕರೆದು ಅದರ ಬಗ್ಗೆ ಪರಿಶೀಲಿಸುತ್ತೇನೆ. ಆಗಿರುವ ಲೋಪ ಸರಿಪಡಿಸಿ ಸೂಕ್ತ ಪೌರ ಕಾರ್ಮಿಕರನ್ನ ನೇಮಕ ಮಾಡಿಕೊಳ್ಳಲಾಗುತ್ತದೆ ಎಂದು ಹೇಳಿದರು.
ಹಸ್ತಾಂತರ ಬೇಕಾಗಿತ್ತು. ಹೊರಗುತ್ತಿಗೆ ನಿಯಮಾನುಸಾರ ಕಾನೂನಿನ ಪ್ರಕಾರ ಕ್ರಮ ಕೈಗೊಳ್ಳದೆ ಹತ್ತು ಜನ ಕಾರ್ಮಿಕರನ್ನು ಕಾರ್ಯನಿರ್ವಹಿಸಲು ಕಳುಹಿಸಿದ್ದರಿಂದ ಇವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕೆಂದು ಈ ಮೂಲಕ ವಿನಂತಿಸಿದೆ.
ಸರ್, ಈಗ ಇದ್ರ ಜೊತೆಗೆ ನೀವು ಇದನ್ನ ಪೊಲೀಸ್ ಇಲಾಖೆಯವರಿಗೆ ಅವ್ರ ಮೇಲೆ ಕ್ರಮ ಜರುಗಕ ಲೆಟರ್ ಬರೆದ್ರಿ, ಅದೊಂದು ಒಂದು ವಿಷಯ ಆತ.
ಹಾಂ
ಇನ್ನೊಂದು, ಆ ಟೆಂಡರ್ ಪ್ರಕ್ರಿಯೆ ಸರಿಯಾಗಿ ಆಗದೆ ಇರೋದಕ್ಕ, ಈ ತರ ತಪ್ಪುಗಳು ನಡೆದಿದ್ದಕ್ಕ ಅದನ್ನ ಕ್ಯಾನ್ಸಲ್ ಮಾಡ್ಬೇಕು. ನಮ್ಮ ಬೇಡಿಕೆ ಇರೋದು ಅದನ್ನ ಟೆಂಡರ್ ಕ್ಯಾನ್ಸಲ್ ಮಾಡ್ಬೇಕು.
ಸರ್, ಅದನ್ನು ಮೇಲಾಧಿಕಾರಿಗಳು ಬರಿತೇವೆ.
ಮತ್ತೆ ಕೇಳ್ರಿ, ಒಂದ್ ನಿಮಿಷ ಪೂರ್ತಿ ನಮ್ದು ಕೇಳ್ರಿ.
ಹಾಂ,
ಅದ್ರ ಜೊತೆಗೆ ಆ ಟೆಂಡರ್ ಕಾಮಗಾರಿ ಲೆಟರ್ ನೀವ ಕೊಟ್ರಿ, ಅದನ್ನ ಕಾರ್ಯಾಲಯದ ಆದೇಶ ಪತ್ರ ನೀವು ಅವ್ರಿಗೆ ಸ್ವಾಮಿ ಎಜುಕೇಶನ್ ಸೊಸೈಟಿ ಅವ್ರಿಗೆ ಕೊಟ್ಟ ನಂತರ ಯಾವುದೇ ಅಧಿಕೃತ ಪಟ್ಟಣ ಪಂಚಾಯತಿ ಇಲಾಖೆಗೆ ಮಾಹಿತಿ ಕೊಡದ, ಯಾವುದೇ ದಾಖಲಾತಿ ಕೊಡದನ ಕೆಲ್ಸಕ್ಕೆ ನೀವು ಅಧಿಕಾರಿಗಳನ್ನ ಹೆಂಗ್ ಅವ್ರನ್ನ ಕೆಲ್ಸಕ್ಕೆ ತಗೊಂಡು ಕೆಲಸ ಮಾಡಿಸ್ಕೊಂಡ್ರಿ?
ಕೊಟ್ಟರು ಕೊಟ್ಟರು
ಅವ್ರ ಜೊತೆಗೆ ಅವ್ರಿಗೆ ಏನಾದ್ರು ಪ್ರಾಣಹಾನಿಯಾಗಿ ಏನಾದ್ರು ಸಮಸ್ಯೆ ಗಿಮಸ್ಯೆ ಆಗಿದ್ರ ಹತ್ತು ಜನಕ್ಕೆ ಅಲ್ಲ, ನೀವು ಅವ್ರಿಗೆ ಬರ್ದ್ರಿ ಇಲಾಖೆಗೆ, ನೀವು ಅದಕ್ಕೆ ನೇರ ಜವಾಬ್ದಾರಿ ಅಧಿಕಾರಿಗಳು ಆಗ್ತಾರ.
ಅಂತ ಈಗ ನಾನು ಹೇಳ್ತೇನಲ್ಲ. ಹ್ಞೂ
ಅದಕ್ಕೆ ನಾವು ಈ ಕಾರ್ಯ ಇದನ್ನ ನಿಮ್ಮ ಮೇಲೆ ಅಧಿಕಾರಿಗಳ ಮೇಲೆ ಕ್ರಮ ಆಗ್ಬೇಕು ಅಂತೇಳಿ ಇಲ್ಲೆಲ್ಲಾ ಸಾರ್ವಜನಿಕರ ಪರವಾಗಿ ಮತ್ತು ನಮ್ಮ ಪಟ್ಟಣ ಪಂಚಾಯತಿಯ ಸದಸ್ಯರ ಪರವಾಗಿ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ಕೊಂತೇವಿ.
ಹ್ಞೂ ಹಾಂ ಸರ್, ಆಯ್ತು ಆಯ್ತು.
ಈ ಕಾಮಗಾರಿ ಮಾಡಕ್ ಯಾವುದೇ ಆದೇಶ ಇಲ್ದನ ಹತ್ತು ಜನ ಕಾಮಗಾರಿ ತಗೊಳಂತ ಅಧಿಕಾರಿಗಳನ್ನ ಕೂಡಲೇ ಸಸ್ಪೆಂಡ್ ಮಾಡ್ಬೇಕಂತೇಳಿ ನಮ್ಮೆಲ್ಲರ ಬೇಡಿಕೆ ಐತೆ ಅಂತೇಳಿ ಈ ಮುಖಾಂತರ ನಾ ಹೇಳಕ್ ಹೋಗ್ತೀನಿ.
ನಾನು ಇಂಥ ಅಪರಾಧಗಳನ್ನ ನಾನು ಇಲ್ಲಿ ಬಂದ ಮೇಲೆ ಮಾಡಿಲ್ಲ. ಇದ್ರ ಮತ್ತೆ ಮತ್ತು ನಿಮ್ಮ ಅಭಿಪ್ರಾಯಗಳು ಏನದಾವಲ್ಲ, ಇದನ್ನ ನೀವು ತಿಳ್ಕೊಂಡಿದ್ರು ಅದನ್ನ ಯಾವುದೇ ರೀತಿ ಒಳಗೆ ನಾನು ಅಂತಹ ವ್ಯವಹಾರಗಳನ್ನ ಇಲ್ಲಿ ನಡೆಸಿಲ್ಲ, ಮಾಡಿನೂ ಇಲ್ಲ. ದಯವಿಟ್ಟು ತಮ್ಮ ಕ್ಷಮಾ ಕೇಳ್ತೀನಿ. ಇದನ್ನು ಇನ್ನೊಮ್ಮೆ ಈ ರೀತಿ ಆಗದಂಗೆ ನಾನು ನಡ್ಕೋತೀನಿ.
ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.